Pavitra, Basava Acu Academy healer, Chitradurga. ಇವತ್ತು ನಿಮಗೆ ಒಂದು ಕಲರ್ ಬಗ್ಗೆ ಹೇಳಕ್ಕಂತ ಹೊರಟಿದ್ದೀನಿ. ಅದು ಕಲರ್ ಏನಂದರೆ ತುಂಬ ಇಂಪಾರ್ಟೆಂಟ್, ನಮ್ಮ ಲೈಫಿಗೆ ತುಂಬ ಇಂಪಾರ್ಟೆಂಟ್ ನೆಸೆಸಿಟಿ ಇರೋಂಥ ಕಲರು. ನಾವು ಏನೇ ಕೆಲಸ ಆಗಬೇಕಂದ್ರೂ ಕೂಡ ಆನ್ ಟೈಮಲ್ಲಿ ಆಗಬೇಕು ವರ್ಕು. ಆನ್ ಟೈಮಲ್ಲಿ ಆದ್ರೇ ಪರ್ಫೆಕ್ಟ್ ಟೈಮಿಂಗ್ಸಲ್ಲಿ ಕೆಲಸ ಆದರೆ ನಾವು ಕೂಡ ಹ್ಯಾಪಿಯಾಗಿರ್ತೀವಿ. ಏನೇ ಆದರೂ ಕೂಡ ಉದಾಹರಣೆಗೆ ಪೀರಿಯಡ್ಸ್ ಆನ್ ಟೈಮ್ ಆಗಬೇಕು. ನಾವು ಒಂದು ಕೆಲಸ ಇಷ್ಟು ದಿವಸದಲ್ಲಿ ಇಷ್ಟು ಮನೆ ಕಟ್ಟಬೇಕು, ಇಷ್ಟು ಗುರಿ ಮುಟ್ಟಬೇಕಂದ್ರೆ ಆನ್ ಟೈಮಲ್ಲಿ ಆಗಬೇಕು. ಸೊ ನಮಗೆ ಪ್ರತಿಯೊಂದು ಕೂಡ ಟೈಮ್ ಅಂದರೆ ಟೈಮ್ ಇಟ್ಕೊಂಡು ಕೆಲಸ ಮಾಡೋರಿಗೆಲ್ಲನೂ ಇದು ತುಂಬ ಇಂಪಾರ್ಟೆಂಟು. ಆನ್ ಟೈಮಲ್ಲಿ ಆಗಬೇಕು ಅಂತ ಹೇಳ್ತೀವಿ ನಾವು. ಸೊ ನಮಗೆ ಕಸ್ಟಮರ್ಸ್ ಆನ್ ಟೈಮಲ್ಲಿ ಬಂದರೆ ನಮ್ಗೆ ಅದು ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಂದು ಕೂಡ ಬಿಸ್ನೆಸ್ಸಲ್ಲಿ ಆನ್ ಟೈಮಲ್ಲಿ ಶುರು ಆಗಬೇಕು, ಆನ್ ಟೈಮಲ್ಲಿ ಎಂಡ್ ಆಗಬೇಕು. ಸೊ ಪ್ರತಿಯೊಂದು ಕೂಡ ಆನ್ ಟೈಮಲ್ಲಿ ಆಗಬೇಕು ಅಂತಂದರೆ ಪ್ರತಿಯೊಂದು ಕೂಡ ಅದಕ್ಕೊಂದು ಎನರ್ಜಿ ಬೇಕಾಗುತ್ತೆ. ಆ ಎನರ್ಜಿಯಲ್ಲಿ ತುಂಬ ಮುಖ್ಯವಾಗಿ ಇವಾಗ ಅದರಲ್ಲಿ ಟೈಮನ್ನು ನಮಗೆ ಗ್ಯಾದರ್ ಮಾಡಿಕೊಡೋಂಥ ಕಲರ್ ಬಂದು ಆರೆಂಜ್ ಕಲರ್. ಸೊ ಈ ಆರೆಂಜ್ ಕಲರಲ್ಲಿ ನಾವು ಜಸ್ಟ್ ನಾವು ಜಸ್ಟ್ ಸಿಕ್ಸ್ ಅಂತ ನಮ್ಗೆ ಯಾವ ಆನ್ ಟೈಮ್ ಆಗಬೇಕು, ಜಸ್ಟ್ ಸಿಕ್ಸ್ ಅಂತ ನಾವು ಬರ್ಕೊಂಡ್ರೆ ಸಾಕು. ಸೊ ಆನ್ ಟೈಮಲ್ಲಿ ನಿಮಗೆ ಕೆಲಸ ಆಗುತ್ತೆ. ನೀವು ಜಸ್ಟ್ ಒಂದು ಥಾಟ್ ಕ್ರಿಯೇಟ್ ಮಾಡಬೇಕು. ಸೊ ಇವಾಗ ಉದಾಹರಣೆಗೆ ಪೀರಿಯಡ್ಸ್ ಆನ್ ಟೈಮ್ ಆಗಬೇಕು ಅಂದ್ಕೊಂಡು, ಸೊ ಪೀರಿಯಡ್ಸ್ ಆನ್ ಟೈಮ್ ಆಗುತ್ತೆ. ಸೊ ನಮಗೆ ವ್ಯಾಪಾರಕ್ಕೆ ನನಗೆ ಕಸ್ಟಮರ್ ಸಿಕ್ಕಾಪಟ್ಟೆ ಬರಬೇಕು, ಆನ್ ಟೈಮಿಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಸೊ ಕಸ್ಟಮರ್ಸು ಸಿಕ್ಕಾಪಟ್ಟೆ ಜನ ಬರ್ತಾರೆ. ಸೊ ನಿಮಗೆ ಯಾವ್ಯಾವ ವರ್ಕ್ ಆನ್ ಟೈಮಲ್ಲಿ ಆಗಬೇಕು ಅಂತ ಅಂದ್ಕೊತೀರೋ ಜಸ್ಟ್ ಸಿಕ್ಸ್ ಅಂತ ಅಪ್ಲೈ ಮಾಡಿಕೊಂಡು ಆರೆಂಜ್ ಕಲರಲ್ಲಿ ಬರ್ಕೊಂಡಿದ್ದೀರ ಅಂದರೆ ಆನ್ ಟೈಮಲ್ಲಿ ಆಗುತ್ತೆ. ಸೊ ಈ ಥರ ಸಾಕಷ್ಟು ಜಸ್ಟ್ ಒಂದು ಸಿಕ್ಸ್ ನಂಬರಿಂದ ನಾನು ಎಷ್ಟು ಪ್ರೋಟೋಕಾಲ್ಸ್ ಹೇಳ್ತಿದ್ದೀನಿ ಅಂತಂದರೆ, ಈ Color Numerology ಕ್ಲಾಸ್ಗೆ ನೀವು ಅಟೆಂಡ್ ಮಾಡಿದ್ದೀರಾ ಅಂತಂದರೆ, ನಮ್ಮ ಆರಾಧ್ಯ ಗುರುಗಳಾದಂತಹ ಬಸವರಾಜ್ ಸರ್ ಅವರು ಸೊ ಸಾಕಷ್ಟು ಪ್ರೋಟೋಕಾಲ್ಸ್ ಜೊತೆಗೆ, ಸಾಕಷ್ಟು ಟೆಕ್ನಿಕ್ಸ್ ಜೊತೆಗೆ, ಸಾಕಷ್ಟು ಹೊಸ ಹೊಸ ರಿಸರ್ಚ್ನೊಂದಿಗೆ ಸೊ ಈ ಕಲರ್ ನ್ಯೂಮರಾಲಜಿಯಿಂದ, ಈ ನಂಬರ್ಸಿಂದ ನಿಮ್ಮ ಲೈಫನ್ನು ತುಂಬ ಅದ್ಭುತವಾಗಿ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಸೊ ದಯವಿಟ್ಟು ಈ Color Numerology ಕ್ಲಾಸನ್ನು ಅಟೆಂಡ್ ಮಾಡಿ. ಸೊ ಸಾಕಷ್ಟು ಪ್ರೋಟೋಕಾಲ್ಸ್ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿಗಳನ್ನು ರೋಗಮುಕ್ತ ಜೀವನವನ್ನಾಗಿ ಮಾಡ್ಕೊಳ್ಳಿ. ಸೊ ಎಲ್ಲ ರೀತಿಯಿಂದ ಕೂಡ ಸಕ್ಸಸ್ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ Color Numerology ಕ್ಲಾಸ್ಗೆ ತಪ್ಪದೆ ಅಟೆಂಡ್ ಮಾಡಿ. Thank you, ಧನ್ಯವಾದಗಳು.